ಹಲೋ ವೀಕ್ಷಕರೇ, L D for YouTube ಚಾನಲ್ಗೆ ಸ್ವಾಗತ. ನಿಮ್ಗೇನಾದರೂ ಗೃಹಲಕ್ಷ್ಮಿ ಯೋಜನೆಯಿಂದ ಯಾವುದೇ ಕಂತಿನ ಹಣ ಬಂದಿಲ್ಲಪ್ಪ ಅನ್ನೋರಿದ್ರೆ, ಅಥವಾ ನನಗೆ ಒಂದನೇ ಕಂತಿನ ಹಣ ಬಂದಿದೆ, ಎರಡನೇ ಕಂತಿನ ಹಣ ಬಂದಿದೆ, ಅದೇ ಮೂರನೇ ಕಂತಿನ ಹಣ ನಮಗೆ ಜಮಾ ಆಗಿಲ್ಲ ಅಥವಾ ನಾಲ್ಕನೇ ಕಂತಿನ ಹಣ ಜಮಾ ಆಗಿಲ್ಲ ಅನ್ನೋರಿದ್ರೆ ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ. ಯಾಕಂದರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗೃಹಲಕ್ಷ್ಮಿ ಕ್ಯಾಂಪ್ ನಡೆಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಸೊ ಏನಿದು ಕ್ಯಾಂಪು, ಇದರಿಂದ ನಿಮ್ಗೆ ಏನು ಉಪಯೋಗ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ನೀಡ್ತೀನಿ. ಇನ್ನು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇದೇ ರೀತಿಯಾದಂಥ ವಿಡಿಯೋನ ನಿಮಗೆ ಅಪ್ಡೇಟ್ ಮಾಡಿ ನಿಮಗೆ ಈ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಹೌದು, ರಾಜ್ಯ ಸರ್ಕಾರದಿಂದಲೇ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗೃಹಲಕ್ಷ್ಮಿ ಕ್ಯಾಂಪ್ ನಡೆಸಬೇಕಂತಂದು ಸುತ್ತೋಲೆ ಹೊರಡಿಸಿದ್ದಾರೆ. ಸೊ ಇದರಿಂದ ಏನಾಗುತ್ತಪ್ಪ ಅಂದರೆ, ಯಾವ ಮಹಿಳೆಗೆ ಯಾವ ಕಂತಿನ ಹಣನೂ ಬಂದಿಲ್ಲ, ನಮಗೆ ಒಂದು ಕಂತಿನ ಹಣ ಬಂದಿಲ್ಲ ಅನ್ನೋರಿದ್ರೆ, ಅಥವಾ ನಮಗೆ ಒಂದನೇ ಕಂತಿನ ಹಣ ಬಂತು, ಎರಡನೇ ಕಂತಿನ ಹಣ ಬಂತು, ಮೂರನೇದು ಬಂದಿಲ್ಲ, ನಾಲ್ಕನೇದು ಬಂದಿಲ್ಲ ಅನ್ನೋರಿದ್ರೆ ಏನಾಗಿದೆ ಅವ್ರದ್ದು ಸಮಸ್ಯೆ ಅನ್ನೋದನ್ನ ಇಲ್ಲಿ ಇವ್ರಿಗೆ ಈ ಕ್ಯಾಂಪಲ್ಲಿ ಇವ್ರಿಗೆ ಮಾಹಿತಿನ ನೀಡ್ತಾರೆ. ಅವರ ಸಮಸ್ಯೆನ ಅವರು ಖುದ್ದಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಏನು ಸಲಹೆ ಬೇಕು ಆ್ಯಂಡ್ ಆ ಸಮಸ್ಯೆಗೆ ಪರಿಹಾರನ ಕೂಡ ಅವರೇ ತಿಳಿಸ್ಕೊಡ್ತಾರೆ. ಈ ಕ್ಯಾಂಪಲ್ಲಿ ಯಾರ್ಯಾರು ಇರ್ತಾರಪ್ಪ ಅನ್ನೋದಾದರೆ, ಈ ಕ್ಯಾಂಪ್ಗಳು ನಡೆಯೋದಾ ನಡೆಯೋದಾಗಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಡೆಯುತ್ತೆ ಅಂತ ನಾನು ತಿಳಿಸಿದೆ. ಸೊ ನಿಮ್ಮ ಊರಿನ ಗ್ರಾಮ ಪಂಚಾಯತಿಯಲ್ಲಿ ಈ ಕ್ಯಾಂಪ್ ನಡೆಸಲಿದ್ದಾರೆ. ಸೊ ಇದರಲ್ಲಿ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಹಾಗೂ ಇ ಡಿ ಎಸ್ ಸಿ ಅಧಿಕಾರಿಗಳು, ಪಿ ಡಿ ಒಗಳು ಇರ್ತಾರೆ ಎಂದು ತಿಳಿಸಿದ್ದಾರೆ. ಇವರೆಲ್ಲ ಏನು ಮಾಡ್ತಾರೆ ಅಂದರೆ, ನಿಮ್ದು ಏನಾದರೂ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ಲೋ ಅಥವಾ ಇ ಕೆ ವೈ ಸಿ ಮಾಡಿಸಿಲ್ಲೋ, ಏನು ಸಮಸ್ಯೆ ಇದೆ ನಿಮ್ಮ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು ಆಧಾರ್ ಕಾರ್ಡಲ್ಲಿ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಇದರಿಂದ ನಿಮಗೆ ಒಂದು ವೇಳೆ ನಿಮಗೆ ಏನಾದರೂ ಮೂರು ಕಂತಿನ ಹಣ ಬಂದಿಲ್ಲ ಅಂದರೆ ಅದು ಒಮ್ಮೆಲೆ ಜಮಾ ಅಂದರೆ ಆರು ಸಾವಿರ ರೂಪಾಯಿ ಜಮಾ ಆಗುವಂಗೆ ಮಾಡ್ತಾರೆ. ಯಾವಾಗಂದರೆ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿಯೇ ಈ ಹಣ ಜಮಾ ಆಗಬೇಕು ಅಂತಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ತಿಳಿಸಿದ್ದಾರೆ. ಸೊ ಅದರಿಂದ ನೀವು ಈ ಗ್ರಾಮ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಡೆಯುವಂತಹ ಕ್ಯಾಂಪ್ನ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಯಾವ ಡೇಟು ಇಂದ ಈ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋದಾದರೆ, ಇಪ್ಪತ್ತೇಳನೇ ತಾರೀಕಿಂದ ಸ್ಟಾರ್ಟ್ ಆಗಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಇದು ಎಂಡ್ ಆಗಲಿದೆ. ಮೂರು ದಿನ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಕ್ಯಾಂಪ್ ನಡೆಸಲಿದ್ದಾರೆ. ಸೊ ನಿಮ್ಗೆ ಏನಾದರೂ ಯಾವುದೇ ಕಂತಿನ ಹಣ ಬಂದಿಲ್ಲ ಅನ್ನೋದಿದ್ರೆ ಇವರು ನೀವೆಲ್ಲ ಹೋಗಿ ಈ ಕ್ಯಾಂಪ್ನ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ನಾವು ಹೋಗೋ ಮುಂದೆ ಏನು ಹಂಗೆ ಹೋಗ್ಬೇಕಪ್ಪ ಅಂದರೆ ಇಲ್ಲ, ನೀವು ಏನಾದರೂ ದಾಖಲಾತಿಗಳನ್ನು ಒಯ್ಬೇಕಾಗ್ತದೆ. ಸೊ ದಾಖಲಾ ದಾಖಲಾತಿಗಳು ಏನೆಲ್ಲ ಒಯ್ಬೇಕು ಅಂದರೆ, ನೀವು ಏನು ಅರ್ಜಿ ಹಾಕಿರ್ತೀರ ನೋಡಿ ಗೃಹಲಕ್ಷ್ಮಿ ಯೋಜನೆಗೆ, ಅರ್ಜಿ ಹಾಕಿದ ಮಂಜೂರು ಪತ್ರ ನಿಮ್ಮ ಕಡೆ ಇದ್ದರೆ ತೊಗೊಂಡೋಗ್ರಿ, ಇಲ್ಲಾಂದರೆ ಬೇಡ. ಅಥವಾ ಆಧಾರ್ ಕಾರ್ಡ್, ನಿಮ್ಮ ಆಧಾರ್ ಕಾರ್ಡ್ ಒಯ್ಲೇಬೇಕು. ಆಧಾರ್ ಕಾರ್ಡ್ಗೆ ನಿಮ್ದು ಏನಾದರೂ ಅದಕ್ಕೆ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಮಾಡಿಸಿರ್ತೀರಲ್ಲ, ಆ phone number and ration card and ನಿಮ್ಮದು ಆಧಾರ್ ಕಾರ್ಡ್ ಸೀಡಿಂಗ್ ಅಂದರೆ ಆಧಾರ್ ಸೀಡಿಂಗ್ ಆಗಿರ್ತಲ್ಲ ಆ ಬ್ಯಾಂಕ್ ಪಾಸ್ಬುಕ್ನ ಒಯ್ಬೇಕಾಗ್ತದೆ. ಕೆಲವು ಹಳ್ಳಿಗಳಲ್ಲಿ ಆಗಲೇ ತಿಳಿಸಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಮಕ್ಕಳ ಇಲಾಖೆ ಕಡೆಯಿಂದ ಏನಪ್ಪ ಅಂದರೆ ಈ ಸುತ್ತೋಲೆ ಹೊರಡಿಸಿದ್ದಾರೆ ರಾಜ್ಯ ಸರ್ಕಾರದಿಂದ, ನೀವು ಹೋಗಿ ಈ ಕ್ಯಾಂಪ್ನ ಅಟೆಂಡ್ ಮಾಡಬೇಕಂತಂದು ಆಶಾ ಕಾರ್ಯಕರ್ತರಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳು ಈಗಾಗಲೇ ಈ ಸುದ್ದಿಯನ್ನು ಎಲ್ಲ ಗ್ರಾಮ ಮಟ್ಟದಲ್ಲಿ ಮಹಿಳೆಯರಿಗೆ ತಿಳಿಸಿದ್ದಾರೆ. ಇನ್ನು ಕೆಲವು ಹಳ್ಳಿಗಳಲ್ಲಿ ಈ ಸುದ್ದಿ ಹಬ್ಬಿಲ್ಲ. ಸೊ ಇದರಿಂದ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಏನಂದರೆ, ನೀವು ಹೋಗಿ ಅದನ್ನು ಅಟೆಂಡ್ ಮಾಡಿ. ಟೈಮಿಂಗ್ ಬಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆ ಇರುತ್ತದೆ. ಸೊ ಒಂಬತ್ತು ಗಂಟೆಯಿಂದ ಐದು ಗಂಟೆ ಒಳಗಡೆ ನೀವು ಹೋಗಿ ನಿಮ್ಮದು ಏನು ಸಮಸ್ಯೆ ಇದೆ, ಅದರಿಂದ ಯಾಕೆ ನಿಮಗೆ ಅಮೌಂಟ್ ಜಮಾ ಆಗ್ತಿಲ್ಲ ಅನ್ನೋದನ್ನ ಅವರು ತಿಳಿಸ್ತಾರೆ. ಸೊ ಇದು ಮೂವತ್ತು ಈ ಡಿಸೆಂಬರ್ ಮೂವತ್ತೊಂದರೊಳಗಾಗಿಯೇ ನಿಮಗೆ ಅಮೌಂಟ್ ಜಮಾ ಆಗಲಿದೆ ಎಂದು ಕೂಡ ತಿಳಿಸಿದ್ದಾರೆ. ಸೊ ನಿಮ್ಗೆ ಏನಾದರೂ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅನ್ನೋರಿದ್ರೆ ನಿಮಗೆ ಡಿಸೆಂಬರ್ ಮೂವತ್ತೊಂದರೊಳಗಾಗಿಯೇ ಹಣ ಜಮಾ ಆಗಲಿದೆ ಎಂದು ಕೂಡ ತಿಳಿಸಿದ್ದಾರೆ. ಇನ್ನು ಕೆಲವು ಮಾಹಿತಿ ಬಂದಿರೋ ಹಾಗೆ ಇನ್ನೊಂದು ಮಾಹಿತಿ ಇದೆ. ಅದೇನೆಂದರೆ, ಯಾವ ಮಹಿಳೆಗೆ ಒಂದು ಕಂತಿನ ಹಣ ಬಂದಿಲ್ಲೋ ಅಂಥ ಮಹಿಳೆಯರು ಹೋಗಿ ಏನು ಮಾಡಿದ್ದಾರೆ ಅಂದರೆ ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ಮಾಡಿಸಿದ್ದಾರೆ. ಅಂದರೆ ಪೋಸ್ಟ್ ಆಫೀಸಲ್ಲಿ ಒಂದು ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಅಕೌಂಟ್ ಮಾಡಿಸಿದ್ದಾರೆ. ಸೊ ಇದರಿಂದ ಏನಾಗಿದೆಯಪ್ಪ ಅಂದ್ರೆ, ಅವ್ರಿಗೆ ಏನಾದರೂ ಮೂರು ಕಂತಿನ ಹಣ ಬಂದಿಲ್ಲ ಅಂದರೆ ಒಮ್ಮೆಲೆ ಆರು ಸಾವಿರ ರೂಪಾಯಿ ಜಮಾ ಆಗಿದೆ. ಸೊ ನೀವೇನಾದರೂ ನಿಮ್ಗೇನಾದರೂ ಒಂದು ಕಂತಿನ ಹಣ ಬಂದಿಲ್ಲ ಅನ್ನೋರಿದ್ರೆ ನೀವು ಹೋಗಿ ಅಕೌಂಟ್ನ ಮಾಡಿಸಿ. ಇದರಿಂದ ಏನೂ ಆಗೋದಿಲ್ಲ, ಹಂಡ್ರೆಡ್ ರುಪೀಸ್ ಅಷ್ಟೇ ಖರ್ಚಾಗುತ್ತೆ. ಸೊ ಇದರಿಂದ ನಿಮಗೆ ಆರು ಸಾವಿರ ರೂಪಾಯಿ ಕೂಡ ಬಂದರೂ ಬರ್ಬೋದು. ಇದನ್ನು ನೀವು ಮಾಡಿಸಿ ಅಂತಂದು ನಾನು ಹೇಳ್ತೀನಿ. ಸೊ ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ. Thank you.